ಆತ್ಮೀಯ ಬಂಧುಗಳೇ, ಅರಿವು ಪರಿವರ್ತನೆಯ ಮೊದಲ ಹೆಜ್ಜೆ. ಅರಿತು ಅದರಂತೆ ನಡೆಯದಿರುವುದು ಅರಿಯದಿರುವುದಕ್ಕೆ ಸಮ. ಆದ್ದರಿಂದ ಕ್ರಿಯೆ ಎರಡನೆಯ ಹೆಜ್ಜೆ. ಅರಿತಿರುವುದನ್ನು ಆಳವಾಗಿ ನೋಡಿ ಅದರ ಅಂತರಾರ್ಥವನ್ನು ಗ್ರಹಿಸುವುದು ಮನನ. ಯಾವುದು ಇದೆಯೋ ಅದರೊಂದಿಗೆ ಶಾಂತಿಯಿಂದಿರುವುದು ಹಾಗೂ ಅದಕ್ಕೆ ಕೇವಲ ನಿರ್ಲಿಪ್ತ ಸಾಕ್ಷಿಯಾಗಿರುವುದು ಧ್ಯಾನ ಸ್ಥಿತಿ. ಯಾವುದು ಇದೆಯೋ ಅದರೊಡನೆ ನೀವು ಶಾಂತಿಯಿಂದ ಇರದಿದ್ದರೆ ಸಂಘರ್ಷದಲ್ಲಿ ಇರುತ್ತೀರಿ. ಆಗ ದುಃಖ ಉಂಟಾಗುತ್ತದೆ. ಜೀವನದಲ್ಲಿ ಸಾಮರಸ್ಯವನ್ನು ಕಲಿಯಬೇಕಲ್ಲದೆ ಸಂಘರ್ಷವನ್ನಲ್ಲ. ತಾತ್ಕಾಲಿಕವಾಗಿರುವುದನ್ನು ಶಾಶ್ವತವಾಗಿರಬೇಕೆಂದು ನಿರೀಕ್ಷಿಸುವುದೇ ದುಃಖಕ್ಕೆ ಮೂಲ ಕಾರಣ. ದುಃಖವನ್ನ ತ್ಯಜಿಸುವುದೆಂದರೆ ಶಾಶ್ವತತೆಯ ಭ್ರಮೆಯನ್ನ ತ್ಯಜಿಸುವುದೇ ಆಗಿದೆ. ಒಮ್ಮೆ ವಿದೇಶದ ಸಾಮ್ರಾಟನೊಬ್ಬ ಭಾರತಕ್ಕೆ ಬಂದಿದ್ದ. ಅಲ್ಲಿ ಸಾಧುವೊಬ್ಬನನ್ನ ಭೇಟಿಯಾಗಿ ಎಂದೂ ಸಾವಿಲ್ಲದಂತೆ ಬದುಕುವ ಬಗೆ ಹೇಗೆ ಎಂದು ಕೇಳಿದ. ಸಾಧು ಹಿಮಾಲಯದ ಯಾವುದೋ ಒಂದು ಪ್ರದೇಶದಲ್ಲಿದ್ದ ಚಿಲುಮೆಯ ಕುರಿತು ಹೇಳಿ ಅದರ ನೀರನ್ನ ಕುಡಿದರೆ ಅಮರನಾಗುವೆ ಎಂದ. ಸರಿ, ಸಾಮ್ರಾಟ ಅದನ್ನು ಹುಡುಕುತ್ತಾ ಹೊರಟ. ಕೊನೆಗೂ ಆ ಚಿಲುಮೆ ಸಿಕ್ಕಿತು. ಆದರೆ ಅದರ ನೀರನ್ನ ಕುಡಿಯಲು ಹೊರಟಾಗ ಅಲ್ಲೇ ಮರದ ಮೇಲಿದ್ದ ಕಾಗೆಯೊಂದು ಹೇಳಿತು, ಈ ನೀರನ್ನ ಕುಡಿಯುವ ಮೂರ್ಖತನ ಮಾಡಬೇಡ, ನಾನು ಈ ನೀರನ್ನ ಕುಡಿದಿದ್ದೆ, ಹಾಗಾಗಿ ಕಾಗೆಯಾಗಿ ಅಮರನಾಗಿದ್ದೇನೆ ಅಂತ ಹೇಳ್ತಂತೆ. ಭಗವಂತನ ಅಗಾಧ ವಿವೇಕದಿಂದಲೇ ಈ ಪ್ರಪಂಚದಲ್ಲಿ ನಶ್ವರತೆಯ ಸೃಷ್ಟಿಯಾಗಿದೆ. ಅದು ದುಃಖಕರವಲ್ಲ, ಪರಿವರ್ತನೆಯ ಪ್ರವಾಹ. ಶಾಶ್ವತದ ಹುಚ್ಚಿನಿಂದ ಮುಕ್ತರಾಗಿ ಪರಿವರ್ತನೆಯೊಂದಿಗೆ ಸಾಗುವ ವಿಧಾನವೇ ಧ್ಯಾನಸ್ಥ ಜೀವನ. ಪರಿವರ್ತನೆಯೇ ಜೀವನದ ಸಾರಾಂಶ. ಆದರೆ ನಮ್ಮ ಅಜ್ಞಾನ ಅದನ್ನು ಒಪ್ಪಿಕೊಳ್ಳಲು ಬಿಡುತ್ತಿಲ್ಲ. ಪರಿವರ್ತನೆ ಆಗುವಂಥದ್ದು, ಚಲನಶೀಲವಾದಂಥದ್ದು ಜಗತ್ತು ಇಂದಿದ್ದಂತೆ ನಾಳೆ ಇರುವುದಿಲ್ಲ ಅಂತ ಸಾವಿರ ವರ್ಷಗಳಿಂದ ಋಷಿಮುನಿಗಳು, ಸಾಧು ಸಂತರು, ಶರಣರು, ದಾಸರು ಎಲ್ಲರೂ ಹೇಳಿದ್ದಾರೆ. ನೆಚ್ಚಿ ಕೆಡಬೇಡ ಇದನ್ನಂತ. ಯಾಕೆ ಅಂತಂದ್ರೆ ಅದು ಇದ್ದಂತೆ ಇರುವಂಥದ್ದಲ್ಲ, ಪರಿವರ್ತನೆ ಆಗತ್ತೆ ಅನ್ನೋದನ್ನ ನೀನು ಒಪ್ಕೋ. ನಿನಗೂ ಮತ್ತು ಪ್ರಕೃತಿಗೂ ಮತ್ತು ಆ ಸಂತರಿಗೂ, ಸಂತ ಹೇಳ್ತಕ್ಕಂಥ ಮಾತಿಗೂ ಒಂದು ವ್ಯತ್ಯಾಸ ಬಂದಿದೆ ಅಂದ್ರೆ, ನೀನು ಈ ತಾತ್ಕಾಲಿಕವಾಗಿರುವಂಥದ್ದನ್ನ, ಅಶಾಶ್ವತವಾಗಿರುವಂಥದ್ದನ್ನ ನಾನು ಶಾಶ್ವತವಾಗಿರುತ್ತೆ ಅಂತ ಭಾವಿಸ್ತಾ ಇದ್ದೇವೆ ಮತ್ತು ನಾವು ಶಾಶ್ವತವಾಗಿರ್ತೇವೆ ಅಂತ ಭಾವಿಸ್ತಾ ಇದ್ದೇವೆ. ಆದ್ದರಿಂದ ನಮಗೆ ಅದು ದುಃಖ ಕೊಡ್ತಾ ಇದೆ. ಯಾವುದು ಹೋಯ್ತು ಅಂತಂದ್ರೆ ನಮ್ಮಿಂದ ಯಾವುದೋ ಒಂದು ವಸ್ತು ಯಾವಾಗಲೂ ಇರುತ್ತೆ ಅಂತ ಭಾವಿಸ್ಕೊಂಡಿರ್ತೀವಿ, ಅದು ಹೋಯ್ತು ಅಂತಂದ್ರೆ ನಮಗೆ ದುಃಖ ಆಗುತ್ತೆ. ಅದು ಹೋಗುವಂಥದ್ದೇ ಅಂತ ಮೊದಲೇ ನಾವು ತಿಳ್ಕೊಂಡ್ಬಿಟ್ಟಿದ್ರೆ ಹೋದಾಗ ದುಃಖ ಆಗೋದಿಲ್ಲ ಅಂತ ತಾತ್ಪರ್ಯ.
ಪರಿವರ್ತನೆಯ ಜೀವನದ ಸಾರಾಂಶ. ಆದರೆ ನಮ್ಮ ಅಜ್ಞಾನವನ್ನು ಒಪ್ಪಿಕೊಳ್ಳಲು ಬಿಡುತ್ತಿಲ್ಲ. ಅದು ಭ್ರಮೆಯಲ್ಲಿರುವುದನ್ನೇ ಇಷ್ಟಪಡುತ್ತದೆ. ಆದ್ದರಿಂದಲೇ ಮನುಷ್ಯ ದುಃಖವನ್ನು ಅನುಭವಿಸುತ್ತಾನೆ. ನಾವು ಮಾಡಬೇಕಾದ್ದು ಇಷ್ಟೇ, ಪ್ರಜ್ಞೆಯ ಸ್ತರವನ್ನು ಎತ್ತರಿಸಿಕೊಂಡು ಯಾವುದು ಇದೆಯೋ ಅದರ ಸತ್ಯವನ್ನ ಅರಿಯುವುದು ಮತ್ತು ಅದರೊಂದಿಗೇನೆ ಆ ಶಾಶ್ವತ ವಸ್ತು ಅಂತ ಒಂದು ಇದೆಯಲ್ಲ, ಅದರೊಂದಿಗೆ ಶಾಂತಿಯಿಂದ ಇರುವುದು. ಚೇಂಜ್ is permanent ಅನ್ನುವಂಥ ಮಾತನ್ನ ನಾವು ನೆನಪಿಸ್ಕೊಳ್ಬೇಕು. ಯಾವುದು ಪರ್ಮನೆಂಟ್ ಅಲ್ಲ, ಚೇಂಜ್ ಅನ್ನೋದೇ ಪರ್ಮನೆಂಟ್. ಬದಲಾವಣೆ ನಮಗೆ ಯಾವಾಗಲೂ ಇರುವಂಥದ್ದು.